ಎಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು. ಪ್ರೀತಿಯ ದೇವಜನರೇ, ಇಸ್ರಾಯೇಲರು ತಮ್ಮ ಮಕ್ಕಳನ್ನು ತಿನ್ನಲು ಕಾರಣವೇನು ಎನ್ನುವಂಥ ಒಂದು ಅಂಶವನ್ನು ನೋಡಿಕೊಳ್ಳೋಣ. ಮತ್ತೆ ಹೇಳ್ತೀನಿ, ಇಸ್ರಾಯೇಲರು ತಮ್ಮ ಮಕ್ಕಳನ್ನ ತಿನ್ನಲು ಕಾರಣವೇನು? ಇದನ್ನ ಚೆನ್ನಾಗಿ ಗಮನಿಸಬೇಕು. ಅಂದ್ರೆ ಮಕ್ಕಳನ್ನ ತಿಂದಿದ್ದಾರೆ ಇಸ್ರಾಯೇಲ್ಯರು, ತಿಂದಿದ್ದಾರೆ. ಏನಕ್ಕೋಸ್ಕರ ತಿಂದ್ರು? ಇದ್ರಲ್ಲಿ ಏನಾದ್ರು ದೇವರ ತಪ್ಪಿದೆಯಾ? ದೇವರದ್ದೇನು ತಪ್ಪಿಲ್ಲ. ಇಲ್ಲಿ ಚೆನ್ನಾಗಿ ಅದನ್ನ ಗಮನಿಸಬೇಕು. ಅವರು ಮಕ್ಕಳನ್ನ ತಿನ್ನೋದಕ್ಕೆ ಕಾರಣ ಏನು ಎನ್ನುವಂಥ ರೀತಿಯಲ್ಲಿ ಎನ್ನುವಂಥದ್ದನ್ನು ನೋಡುವಂಥದ್ದಾದ್ರೆ, ಆ ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ 53ನೇ ವಚನದಿಂದ ಗಮನಿಸಿ. ಇಲ್ಲಿ ದೇವರು ಆ ಒಂದು ಇಸ್ರಾಯೇಲರನ್ನ ಐಗುಪ್ತ ದೇಶದಿಂದ ಈಚೆಗೆ ತಂದಂತ ತರುವಾಯ ಎಷ್ಟು ಆಜ್ಞೆಗಳನ್ನು ಕೊಡ್ತಾ ಇದ್ದಾರೆ ದೇವರು. ಯಾಕೆ ಆಜ್ಞೆಗಳನ್ನು ಕೊಡ್ತಾ ಇದ್ದಾರೆ ಅಂತಂದ್ರೆ ನೀತಿವಂತರಾಗಿ ನಡಿಬೇಕು ಅಂತ. ಒಂದ್ ವೇಳೆ ಆ ರೀತಿಯಾಗಿ ದೇವರ ಆಜ್ಞೆಗೆ ಅನುಸಾರವಾಗಿ ನೀವು ಇರ್ಲಿಲ್ಲ ಅಂತಂದ್ರೆ ಶಾಪ ಎನ್ನುವಂಥದ್ದು ಬರುತ್ತೆ. ಆ ಶಾಪಗಳು ಯಾವ ರೀತಿಯಾಗಿ ಇರುತ್ತೋ ಅದನ್ನು ದೇವರು ತಿಳಿಸ್ತಾ ಇದ್ದಾರೆ. 53ನೇ ವಚನದಿಂದ ಗಮನಿಸಿ. ಶತ್ರುಗಳು ನಿಮ್ಮ ಪಟ್ಟಣಗಳಿಗೆ ಮುತ್ತಿಗೆ ಹಾಕಿ ನಿಮ್ಮನ್ನು ಬಹಳವಾಗಿ ಇರುಕಿಸುವುದರಿಂದ ನೀವು ನಿಮ್ಮ ಸಂತಾನವನ್ನೇ, ಅಂದರೆ ನಿಮ್ಮ ದೇವರಾದ ಯೆಹೋವನು ನಿಮಗೆ ಕೊಟ್ಟಿರುವ ಗಂಡು ಹೆಣ್ಣು ಮಕ್ಕಳ ಮಾಂಸವನ್ನೇ ತಿನ್ನುವಿರಿ. ಗಂಡು ಹೆಣ್ಣ ಮಕ್ಕಳ ಮಾಂಸವನ್ನೇ ನೀವು ತಿಂತೀರ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಮುಂದೆ ಗಮನಿಸಿ, ಶತ್ರುಗಳು ನಿಮ್ಮ ಎಲ್ಲಾ ಪಟ್ಟಣಗಳಿಗೆ ಮುತ್ತಿಗೆ ಹಾಕಿ ನಿಮ್ಮನ್ನು ಬಹಳವಾಗಿ ಇರುಕಿಸುವ ಕಾಲದಲ್ಲಿ ನಿಮ್ಮಲ್ಲಿ ಮೃದು ಸ್ವಭಾವಿಯು ಅತಿ ಸುಕುಮಾರನೂ ಆಗಿರುವವನು ತನಗೆ ತಿನ್ನಲಿಕ್ಕೆ ಏನೂ ಉಳಿಯದೆ ಹೋದದರಿಂದ ತನ್ನ ಮಕ್ಕಳ ಮಾಂಸವನ್ನು ತಾನೇ ತಿನ್ನಬೇಕೆಂದು ತನ್ನ ಅಣ್ಣ ತಮ್ಮಂದಿರಿಗೂ ಪ್ರಾಣಪ್ರಿಯಳಾದ ಹೆಂಡತಿಗೂ ಉಳಿದ ಮಕ್ಕಳಿಗೂ ಮೋರೆಯನ್ನು ಕಪ್ಪು ಮಾಡಿಕೊಂಡು, ಮೋರೆಯನ್ನು ಕಪ್ಪು ಮಾಡಿಕೊಳ್ತಾರಂತೆ ಒಬ್ಬ ಮನುಷ್ಯನು. ಅಂದ್ರೆ ಇದರ ಅರ್ಥ ಏನು ಅಂದ್ರೆ, ದೇವರ ಮಾತುಗಳನ್ನು ಮೀರಿದ್ರೆ ಬರಗಾಲ ಎನ್ನುವಂಥದ್ದು ಬರುತ್ತೆ. ಬರಗಾಲ ಎನ್ನುವಂಥದ್ದು ಬಂದ್ರೆ ಬೆಳೆ ಇಲ್ದಂಗ ಆಗೋಗುತ್ತೆ. ಬೆಳೆ ಎನ್ನುವಂಥದ್ದು ಇಲ್ದಲೆ ಇದ್ರೆ ನಿಮಗೆ ತಿನ್ನೋದಕ್ಕೆ ಏನು ಇಲ್ಲ, ತಿನ್ನೋದಕ್ಕೆ ಏನು ಇಲ್ಲದಂತ ಪರಿಸ್ಥಿತಿ. ಅಂದ್ರೆ ಅಂತ ಘೋರವಾದಂತ ಕ್ರೂರವಾದಂತ ಕಾಲಗಳು ಬರುತ್ತೆ. ಆ ಕ್ರೂರವಾದಂತ ಕಾಲಗಳಲ್ಲಿ ಒಬ್ಬ ಗಂಡ ಏನ್ ಮಾಡ್ತಾನಂತೆ, ತನ್ನ ಮಗುವಿನ ಮಾಂಸವನ್ನ ತಿಂತಾನಂತೆ. ಅದೇ ಇಲ್ಲಿರುವಂಥದ್ದು, ತನ್ನ ಅಣ್ಣ ತಮ್ಮಂದಿರಿಗೂ ಪ್ರಾಣ ಪ್ರಿಯಳಾದ ಹೆಂಡತಿಗೂ ಉಳಿದ ಮಕ್ಕಳಿಗೂ ಮೋರೆಯನ್ನ ಕಪ್ಪು ಮಾಡಿಕೊಂಡು. ಅಂದ್ರೆ 50ನೇ ವಚನದಿಂದ ಮತ್ತೆ ಗಮನಿಸಿ, ಶತ್ರುಗಳು ನಿಮ್ಮ ಎಲ್ಲಾ ಪಟ್ಟಣಗಳಿಗೆ ಮುತ್ತಿಗೆ ಹಾಕಿ ನಿಮ್ಮನ್ನು ಬಹಳವಾಗಿ ಇರುಕಿಸುವ ಕಾಲದಲ್ಲಿ ನಿಮ್ಮಲ್ಲಿ ಮೃದು ಸ್ವಭಾವಿ ಅತಿ ಸುಕುಮಾರನೂ ಆಗಿರುವವನು, ಮೃದು ಸ್ವಭಾವಿನಂತೆ ಮತ್ತೆ ಅತಿ ಸುಕುಮಾರನು ಅಂದ್ರೆ ಸುಂದರವಾಗಿರುವಂತವನು ತನಗೆ ತಿನ್ನಲಿಕ್ಕೆ ಏನು ಉಳಿಯದೆ ಹೋದದರಿಂದ ತನ್ನ ಮಕ್ಕಳ ಮಾಂಸವನ್ನು ತಾನೇ ತಿನ್ನಬೇಕೆಂದು ತನ್ನ ಗರ್ಭದಲ್ಲಿ ಬಂದಂತ ಆಕೆ ಹೆಂಡತಿಯಲ್ಲಿ ಹುಟ್ಟಿದಂತ ಆ ಒಂದು ಮಗುವಿನ ಮಾಂಸವನ್ನು ತಿನ್ನಬೇಕು ಅನ್ನುವಂಥ ಉದ್ದೇಶದಿಂದ ತನ್ನ ಮಕ್ಕಳ ಮಾಂಸವನ್ನು ತಾನೇ ತಿನ್ನಬೇಕೆಂದು ತನ್ನ ಅಣ್ಣ ತಮ್ಮಂದಿರಿಗೂ ಪ್ರಾಣಪ್ರಿಯಳಾದ ಹೆಂಡತಿಗೂ ಉಳಿದ ಮಕ್ಕಳಿಗೂ ಮೋರೆಯನ್ನು ಕಪ್ಪು ಮಾಡಿಕೊಂಡು ಆ ಮಾಂಸದಲ್ಲಿ ಅವರಿಗೆ ಸ್ವಲ್ಪವನ್ನಾದರೂ ಕೊಡದೆ ಹೋಗುವನು. ಆ ಮಾಂಸದಲ್ಲಿ, ಆ ಮಗುವಿನ ಮಾಂಸದಲ್ಲಿ ಸ್ವಲ್ಪವನ್ನಾದರೂ ಕೂಡ ಕೊಡದೆ ಹೋಗ್ತಾನೆ ಎಂಬುದಾಗಿ. ಎಂತ ಭಯಂಕರವಾದಂತಹ ಸಂಗತಿನ ಒಂದ್ಸರಿ ಆಲೋಚನೆ ಮಾಡಿ ನೋಡಿ. ತಂದೆಯಾದಂಥವನು ತನ್ನ ಮಗುವಿನ ಮಾಂಸವನ್ನ ತಾನೇ ತಿನ್ನುವಂಥದ್ದು ಯಾವ ರೀತಿಯಾಗಿ? ಒಂದು ವೇಳೆ ಆ ಮಗುವಿನ ಮಾಂಸದಲ್ಲಿ ತನ್ನ ಗರ್ಭದ ಮೂಲಕವಾಗಿ ಬಂದಿರುವಂತಹ ಆ ಮಗುವಿನ ಒಂದು ಮಾಂಸವನ್ನ ತನ್ನ ಹೆಂಡತಿಗೂ ಮತ್ತೆ ಉಳಿದ ಮಕ್ಕಳಿಗೂ ಕೂಡ ಕೊಡಬೇಕು ಅಂತೇಳಿ ಮುಖವನ್ನ ಕಪ್ಪು ಮಾಡ್ಕೊಳ್ತಾನಂತೆ. ಇವತ್ತು ಚಿಕ್ಕ ಮಕ್ಕಳು ಏನೋ ಒಂದು ತಿನ್ನುವಂತ ಸಮಯದಲ್ಲಿ ಗಮನಿಸಿ, ಅವ್ರ ಹತ್ರ ಒಂದ್ ವೇಳೆ ನಾವೇನಾದ್ರೂ ತಮಾಷೆಯಾಗಿ ಕೇಳಬೇಕದಕ್ಕೆ ಹೋದ್ರೋ ಇಲ್ಲ ಕೊಡು ಎಂಬುದಾಗಿ ಈಸ್ಕೊಳೋದಕ್ಕೆ ಹೋದ್ರೋ ಅವ್ರ ಮುಖವನ್ನ ಸಪ್ಪಗೆ ಮಾಡ್ಕೊಳ್ತಾರೆ. ಯಾಕೆ? ಕೊಡೋದಕ್ಕೆ ಇಷ್ಟ ಇರಲ್ಲ ಅವ್ರಿಗೆ. ಕೊಡೋದಕ್ಕೆ ಇಷ್ಟ ಇಲ್ದಿರುವಂತ ಕಾರಣವೇ ಮಕ್ಕಳು ಮುಖವನ್ನ ಸಪ್ಪಗೆ ಮಾಡ್ಕೊಳ್ತಾರೆ. ಆ ರೀತಿಯಾಗಿ ಈತನು ಕೂಡ ಮುಖವನ್ನ ಸಪ್ಪಗೆ ಮಾಡ್ಕೊಂಡಿದ್ದಾನಂತ. ಇದ್ರ ಅರ್ಥ ಏನು? ಈ ಮಾಂಸದಲ್ಲಿ ಇವ್ರಿಗೂ ಕೊಡ್ಬೇಕಾ ಎನ್ನುವಂತ ರೀತಿಯಲ್ಲಿ, ಅಂದ್ರೆ ಮಕ್ಕಳ ಮಾಂಸಕ್ಕೂ ಅಷ್ಟೊಂದು ಆ ರೀತಿಯಾಗಿನ ಭಯಂಕರ. ಒಂದ್ಸರಿ ಮುಂದೆ ನೋಡಿ, 57ನೇ ವಚನ, ನಿಮ್ಮ ಶತ್ರುಗಳು ನಿಮ್ಮ ಪಟ್ಟಣಗಳಿಗೆ ಮುತ್ತಿಗೆ ಹಾಕಿ ನಿಮ್ಮನ್ನು ಬಹಳವಾಗಿ ಇರುಕಿಸುವ ಕಾಲದಲ್ಲಿ ಕೋಮಲತೆಯ ಮತ್ತು ಅತಿ ಸುಕುಮಾರತೆಯ ದೆಸೆಯಿಂದ ಅಂಗಾಲನ್ನು ನೆಲಕ್ಕೆ ಇಡದವಳಾದ ಸ್ತ್ರೀಯು, ಶತ್ರುಗಳು ನಿಮ್ಮ ಪಟ್ಟಣಗಳಿಗೆ ಮುತ್ತಿಗೆ ಹಾಕಿ ನಿಮ್ಮನ್ನು ಬಹಳವಾಗಿ ಇರುಕಿಸುವ ಕಾಲದಲ್ಲಿ ಕೋಮಲತೆಯ ಮತ್ತು ಅತಿ ಸುಕುಮಾರತೆಯ ದೆಸೆಯಿಂದ ಅಂಗಾಲನ್ನು ನೆಲಕ್ಕೆ ಇಡದವಳಾದ ಸ್ತ್ರೀಯು, ಅಂದ್ರೆ ಸುಂದರವಾದಂತ ಸ್ತ್ರೀ, ಅಂದ್ರೆ ಸುಖವಾಗಿ ಆ ಒಂದು ಶ್ರೀಮಂತಿಕೆಯಲ್ಲಿದ್ದಂತ ಸ್ತ್ರೀ, ಅಂದ್ರೆ ಅಂಗಾಲನ್ನು ನೆಲಕ್ಕೆ ಇಡದೇ ಇರುವಂತವಳು ಅಂದ್ರೆ ಯಾವ ರೀತಿಯಾಗಿ ಶ್ರೀಮಂತರ ಆ ರೀತಿಯಾಗಿ ಇರ್ತಾರೆ. ಇವತ್ತು ಬಡವರು ಹೋಗಿ ಭೂಮಿಯಲ್ಲಿ ಕೆಲಸವನ್ನ ಮಾಡ್ತಾರೆ, ಕೂಲಿಯನ್ನ ಮಾಡ್ತಾರೆ. ಶ್ರೀಮಂತರು ಮಾಡ್ತಾರ? ಮಾಡಲ್ಲ. ಯಾಕೆ? ಅವರಿಗೆ ಶ್ರೀಮಂತಿಕೆ. ಆ ರೀತಿಯಾಗಿ ಶ್ರೀಮಂತಿಕೆ ಇದ್ದಂತ ಸ್ತ್ರೀಯು ತಿನ್ನಲಿಕ್ಕೆ ಏನೂ ಇಲ್ಲದವಳಾಗಿ ತಾನು ಆಗಲೇ ಎತ್ತ ಮಗುವನ್ನು, ತಿನ್ನಲಿಕ್ಕೆ ಏನು ಇಲ್ಲದಂತ ಪರಿಸ್ಥಿತಿ ಬಂದೋಗುತ್ತಂತ ಅಂತ ಒಂದು ಶ್ರೀಮಂತಿಕೆಯಲ್ಲಿರುವಂತಹ ಸ್ತ್ರೀಗೂ ಕೂಡ ಅಂತ ಒಂದು ಸ್ಥಿತಿ ಬಂದು ತಿನ್ನಲಿಕ್ಕೆ ಏನೂ ಇಲ್ಲದವಳಾಗಿ ತಾನು ಆಗಲೇ ಎತ್ತ ಮಗುವನ್ನು ಅದರ ಮೇಲಣ ಮಾಸನ್ನು ರಹಸ್ಯವಾಗಿ ತಿನ್ನಬೇಕೆಂದು ಕದ್ದು ಇದನ್ನ ತಿನ್ನಬೇಕು. ಅಂದ್ರೆ ಏನನ್ನ? ಮಗುವನ್ನು ಅದರ ಮೇಲಣ ಮಾಸನ್ನು ರಹಸ್ಯವಾಗಿ ತಿನ್ನಬೇಕೆಂದು ಪ್ರಾಣಪ್ರಿಯರಾದ ಗಂಡನಿಗೂ ಮಗನಿಗೂ ಮಗಳಿಗೂ ಮೋರೆಯನ್ನು ಕಪ್ಪು ಮಾಡಿಕೊಳ್ಳುವಳು. ತನ್ನ ಗಂಡನಿಗೂ ಮಗನಿಗೂ ಮಗಳಿಗೂ ಕೂಡ ಮುನಿಸಿಕೊಳ್ತಾಳಂತೆ. ಏನಕ್ಕೆ? ತನ್ನ ಮಗುವನ್ನು ನಾನು ತಿನ್ಬೇಕು ಎಂಬುದಾಗಿ. ಅಂದ್ರೆ ಏನು ಇದ್ರ ಅರ್ಥ? ಹೊಟ್ಟೆ ಹಸಿದಕ್ಕೋಸ್ಕರನೇನೆ. ಅಂದ್ರೆ ಹೊಟ್ಟೆ ಹಸಿದಕ್ಕೋಸ್ಕರ ಮಗುವನ್ನೇ ತಿನ್ನುವಂತ ರೀತಿಯಲ್ಲಿ ಆಗುತ್ತೆ ಅನ್ನುವಂಥದ್ರೆ ಅಂದ್ರೆ ಎಂತ ಮಟ್ಟಿಗೆ ಘೋರವಾದಂತ ಭೀಕರವಾದಂತ ಬರ ಬರುತ್ತೆ ಒಂದ್ಸರಿ ಆಲೋಚನೆ ಮಾಡಿ ನೋಡಿ. ಅಂದ್ರೆ ದೇವರಿದನ್ನು ಮೊದಲೇ ಹೇಳ್ತಾ ಇದ್ದಾನೆ ದೇವರಿದನ್ನು.
ಈ ರೀತಿಯಾಗಿ ಆಗುತ್ತೆ, ತಪ್ಪನ್ನ ಮಾಡಿದ್ರೆ ಈ ರೀತಿಯಾಗಿ ನಡೆಯುತ್ತೆ ಎನ್ನುವಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಚೆನ್ನಾಗಿ ಗಮನಿಸಬೇಕು. ಅದರಲ್ಲೇನೆ 15ನೇ ವಚನದಲ್ಲಿ, 28ನೇ ಅಧ್ಯಾಯ 15ನೇ ವಚನದಲ್ಲಿ ನಾನು ಹೇಳಿರುವಂತಹ ಮಾತಿದೆ, ಅದನ್ನು ಗಮನಿಸಿ. 15ನೇ ವಚನ, ಆದರೆ ನೀವು ನಿಮ್ಮ ದೇವರಾದ ಯೆಹೋವನ ಮಾತಿಗೆ ಕಿವಿಗೊಡದೆ ನಾನು ಈಗ ನಿಮಗೆ ಬೋಧಿಸುವ ಆತನ ಆಜ್ಞಾವಿಧಿಗಳನ್ನು ಅನುಸರಿಸದೆ ಹೋದರೆ ಈ ಅಶುಭಗಳು ನಿಮಗೆ ಪ್ರಾಪ್ತವಾಗುವವು, ಈ ಅಶುಭಗಳು ನಿಮಗೆ ಪ್ರಾಪ್ತವಾಗುವವು ಅಂತ. ಯಾವ ಅಶುಭಗಳು? ಈಗ ನಾನು ಓದಿದಂತ ಅಶುಭಗಳು. ಅಂದ್ರೆ ಏನಕ್ಕೋಸ್ಕರ ಪ್ರಾಪ್ತವಾಗುತ್ತೆ? 15ನೇ ವಚನ, ಆದರೆ ನೀವು ನಿಮ್ಮ ದೇವರಾದ ಯೆಹೋವನ ಮಾತಿಗೆ ಕಿವಿಗೊಡದೆ, ಅಂದ್ರೆ ದೇವರು ಎಷ್ಟು ಆಜ್ಞೆಗಳನ್ನು ಕೊಟ್ಟಿದ್ದಾನಲ್ಲಿ, ಆ ಆಜ್ಞೆಗಳಂತೆ ನಡೆದುಕೊಳ್ಳದೆ ದೇವರ ಮಾತುಗಳಿಗೆ ಅನುಸಾರವಾಗಿ ನೀವು ಜೀವಿಸ್ತಲೇ ಇದ್ದರೆ, ನೀವು ಭಯಂಕರವಾದಂತಹ ಪಾಪಗಳನ್ನ ಮಾಡಿದ್ರೆ ಆಗೇನಾಗುತ್ತೆ? ನಾನು ಈಗ ನಿಮಗೆ ಬೋಧಿಸುವ ಆತನ ಆಜ್ಞಾವಿಧಿಗಳು ಅನುಸರಿಸದೇ ಹೋದರೆ, ಆಜ್ಞಾವಿಧಿಗಳನ್ನ ಅಂದ್ರೆ ನಾನೀಗ ಹೇಳುವಂತ ದೇವರ ಆಜ್ಞೆಗಳನ್ನ ನೀವು ಪಾಲಿಸ್ತಲೇ ಇದ್ರೆ, ದೇವರ ವಿರುದ್ಧವಾಗಿ ನೀವು ಪಾಪವನ್ನ ಮಾಡಿದ್ರೆ ಈ ಅಶುಭಗಳು ನಿಮಗೆ ಪ್ರಾಪ್ತವಾಗುತ್ತೆ. ಯಾವ ಅಶುಭಗಳು? ನಿಮ್ಮ ಮಕ್ಕಳನ್ನ ನೀವೇ ತಿನ್ನಬೇಕು ಅಂತ ಒಂದು ಬರಗಾಲ ಬರುವಂತ ಪರಿಸ್ಥಿತಿಯಲ್ಲಿ, ಭಯಂಕರವಾದಂತಹ ವೈರಿಗಳು ನಿಮ್ಮನ್ನು ಬಂದು ಹಿಂಸೆ ಕೊಡುವಂತ ರೀತಿಯಲ್ಲಿ, ಇಂಥ ಒಂದು ಕ್ರೂರತ್ವ ಎನ್ನುವಂಥದ್ದು ಕಠಿಣವಾದಂತಹ ಶಿಕ್ಷೆ ಬರುತ್ತೆ. ಆದ್ದರಿಂದ ನೀವು ಎಚ್ಚರಿಕೆಯಿಂದ ಇರಿ ಎಂಬುದಾಗಿ ಮೊದಲೇ ದೇವರು ಏನ್ ಮಾಡಿದ್ದಾನೆ, ಎಚ್ಚರಿಕೆಯನ್ನ ಕೊಟ್ಟಿದ್ದಾನೆ. ನಿಮ್ಗೆ ಅಶುಭಗಳು ಬರುತ್ತೆ ಅಂತ ಹೇಳಿದ್ದಲ್ದಲೇನೆ ಯಾವ ರೀತಿಯಾದಂತಹ ಅಶುಭಗಳು ಬರುತ್ತೋ ಅದನ್ನು ಕೂಡ ದೇವರು ಪ್ರಕಟಪಡಿಸಿದ್ದಾನೆ. ಅದೇ ನಾವು 28ನೇ ಅಧ್ಯಾಯ 53ನೇ ವಚನದಿಂದ 57ನೇ ವಚನದಲ್ಲಿ ಓದಿಕೊಂಡಂತ ಮಾತುಗಳು. ಅಂದ್ರೆ ಇಂಥ ಒಂದು ಕ್ರೂರತ್ವ ಬರುತ್ತಾ? ಬರುತ್ತೆ. ಇಲ್ಲಿ ಇಸ್ರಾಯೇಲರ ಒಂದು ಸಂಗತಿಯನ್ನು ನೋಡುವಂಥದ್ದಾದ್ರೆ ಆ ಒಂದು ಸಮಯದಲ್ಲಿ ಈ ಧರ್ಮೋಪದೇಶ ಕಾಂಡ ಇರುವಂತಹ ಆ ಒಂದು ಆ ಕಾಲಘಟ್ಟಗಳಲ್ಲಿ ಪ್ರತ್ಯೇಕಿಸಲ್ಪಟ್ಟಂತವರಲ್ಲ, ಎಲ್ಲರೂ ಕೂಡ ಒಂದಾಗಿ ಇದ್ದಾರೆ. ಇಸ್ರಾಯೇಲರು ಇದ್ದಾರೆ, ಅವರ ಜೊತೆಯಲ್ಲಿ ಐಗುಪ್ತ ದೇಶದಿಂದ ಅನ್ಯರು ಕೂಡ ಬಂದಿದ್ದಾರೆ, ಇವರೆಲ್ಲರೂ ಒಂದಾಗಿದ್ದಾರೆ. ಅವರೇನು ಪ್ರತ್ಯೇಕಿಸಲ್ಪಟ್ಟಿದ್ದಾರೆ? ಪ್ರತ್ಯೇಕಿಸಲ್ಪಟ್ಟಿಲ್ಲ. ಈಗ ಹಾಗೇನೇ ಈ ಒಂದು ಯೋರಾಮನ ಕಾಲ ಎನ್ನುವಂಥದ್ದು, ಯೋರಾಮನ ಕಾಲದಲ್ಲಿ ಬಂದಾಗ ಇಲ್ಲಿ ಅವರು ಪ್ರತ್ಯೇಕಿಸಲ್ಪಟ್ಟಿದ್ದಲ್ದಲೇ 12 ಕುಲಗಳಲ್ಲಿ 2 ಕುಲಗಳು 10 ಕುಲಗಳಾಗಿ ಬೇರೆ ಬೇರೆ ಆಗೋಗುತ್ತೆ. ಈ ಬೇರೆ ಬೇರೆ ಆಗೋದಂತ ಸಮಯದಲ್ಲಿ ಇಲ್ಲಿ ಏನಾಗುತ್ತೆ, ಒಂದು ಸಾರಿ ಆ ಒಂದು 2 ಅರಸುಗಳು 6ನೇ ಅಧ್ಯಾಯವನ್ನು ಒಂದು ಸಾರಿ ಗಮನಿಸಿ. 2 ಅರಸುಗಳು 6ನೇ ಅಧ್ಯಾಯ 24ನೇ ವಚನವನ್ನ, 2 ಅರಸುಗಳು 6ನೇ ಅಧ್ಯಾಯ 24ನೇ ವಚನದಲ್ಲಿ, 24ನೇ ವಚನದಿಂದ ಸರಿಯಾದಂತ ರೀತಿಯಲ್ಲಿ ಗಮನಿಸಿ. ದೇವರು ಮೊದಲೇ ನಿಮ್ಗೆ ಆಪತ್ತು ಬರುತ್ತೆ ಎಂಬುದಾಗಿ ಹೇಳಿದರೆ, ಅದರಲ್ಲೂ ಯಾವ ಆಪತ್ತು ಬರುತ್ತೆ ಎಂಬುದಾಗಿ ಹೇಳಿದರೆ, ಆ ಆಪತ್ತು ಬಂದಿರುವಂತದ್ದು ನಿಜವೋ ಇಲ್ವೋ ಅದನ್ನು ಗಮನಿಸಿ. ಆಮೇಲೆ ಅರಾಮ್ಯನಾದ ಅರಾಮ್ಯರ ಅರಸನಾದ ಬೆನ್ಹದದನು ತನ್ನ ಎಲ್ಲಾ ಸೈನ್ಯವನ್ನು ಕೂಡಿಸಿಕೊಂಡು ಬಂದು ಸಮಾರ್ಯಕ್ಕೆ ಮುತ್ತಿಗೆ ಹಾಕಿದನು. ಆಗ ಸಮಾರ್ಯ ಪಟ್ಟಣದಲ್ಲಿ ಘೋರವಾದ ಬರವಿದ್ದಿತು. ಮುತ್ತಿಗೆಯ ದೆಸೆಯಿಂದ ಅದು ಮತ್ತಷ್ಟು ಘೋರವಾಗಿ ಕತ್ತೆಯ ತಲೆಯು 80 ರೂಪಾಯಿಗಳಿಗೂ, ಅಂದ್ರೆ ಎಂತ ಭಯಂಕರವಾದಂತ ಪರಿಸ್ಥಿತಿ ನೋಡಿ. ಈ ಒಂದು ಅರಾಮ್ಯರ ಅರಸನಾದಂತ ಬೆನ್ಹದದನು ಮುತ್ತಿಗೆ ಹಾಕಿದಾನೆ ಸಮಾರ್ಯಕ್ಕೆ. ಸಮಾರ್ಯ ಆ ಕಾಲದಲ್ಲೇ ಘೋರವಾದಂತ ಬರ ಇದೆ, ಬರ ಎನ್ನುವಂಥದ್ದು ಇದೆ. ಈತನ ಯಾವಾಗ ಬಂದು ಮುತ್ತಿಗೆ ಹಾಕಿ ಅಲ್ಲಿದ್ದಂಥದ್ದನ್ನ ಎಲ್ಲವನ್ನೂ ತೆಗೆದುಕೊಂಡು ಹೋದ್ನೋ, ಭಯಂಕರವಾದಂತ ಘೋರವಾದಂತ ಬರ ಇದು ಬಂದಿದೆ. ಆ ಒಂದು ಸಮಯದಲ್ಲಿ ಏನಾಗಿದೆ, ಕತ್ತೆಯ ತಲೆಯು 80 ರೂಪಾಯಿಗಳಿಗೂ, ಒಂದು ಸಾರಿ ಆಲೋಚನೆ ಮಾಡಿ, ಆಗಿನ ಕಾಲಕ್ಕೆ 80 ರೂಪಾಯಿಗಳಿಗೆ ಒಂದು ಕತ್ತೆಯ ತಲೆ ಅಂದ್ರೆ ಎಷ್ಟರ ಮಟ್ಟಿಗೆ. ಇವತ್ತು ಇದಕ್ಕಿದ್ದಂಗೆನೇ ಚಿಕನ್ ಎನ್ನುವಂಥದ್ದು 120, 150, 200 ರೂಪಾಯಿ ಇರುವಂಥದ್ದು ಒಂದು 10,000ಕ್ಕೂ 15,000 ರೂಪಾಯಿಗೂ ಒಂದು ಕೆಜಿ ಅಂತ ಆದ್ರೆ ಅದು ಯಾವ ರೀತಿಯಾಗಿರುತ್ತೆ? ಬರ ಬಂದ್ಬಿಡ್ತು ಒಂದ್ ಕಡೆ 1 ಲಕ್ಷ ರೂಪಾಯಿ ಒಂದು ಕೆಜಿ ಚಿಕನ್ ಅಂತಂದ್ರೆ ಯಾವ ರೀತಿಯಾಗಿರುತ್ತೆ? ಅದಾಗಿದೆ ಇಲ್ಲಿ. ಮುತ್ತಿಗೆ ದೆಸೆಯಿಂದ ಅದು ಮತ್ತಷ್ಟು ಘೋರವಾಗಿ ಕತ್ತೆಯ ತಲೆಯು 80 ರೂಪಾಯಿಗಳಿಗೂ ಅರೆಸೇರು ಪಾರಿವಾಳದ ಮೊಲವು 5 ರೂಪಾಯಿಗಳಿಗೂ ಮಾರಲ್ಪಟ್ಟವು. ಒಂದು ದಿವಸ ಇಸ್ರಾಯೇಲರ ಅರಸನು ಪೌಳಿಗೋಡೆಯ ಮೇಲೆ ಹಾದು ಹೋಗುತ್ತಿರುವಾಗ ಒಬ್ಬ ಸ್ತ್ರೀಯು ಪೌಳಿಗೋಡೆ ಮೇಲೆ, ಈ ಒಂದು ಅರಸನು, ಇಸ್ರಾಯೇಲರ ಅರಸನು ಪೌಳಿಗೋಡೆ ಮೇಲೆ ಹೋಗ್ತಾ ಇದ್ದಾನೆ. ಆ ಒಂದು ಸಮಯದಲ್ಲಿ ಒಬ್ಬ ಸ್ತ್ರೀ ಕೂಗಿ ಏನ್ ಹೇಳ್ತಾಳೆ ನೋಡಿ. ಒಬ್ಬ ಸ್ತ್ರೀಯು, ಅರಸೆ, ನನ್ನ ಒಡೆಯನೇ, ನನ್ನನ್ನು ರಕ್ಷಿಸು ಎಂದು ಮೊರೆಯಿಟ್ಟಳು. ಅರಸನೇ, ನನ್ನ ಒಡೆಯನೇ, ನನ್ನನ್ನು ರಕ್ಷಿಸು ಎಂಬುದಾಗಿ ಆ ಪೌಳಿಗೋಡೆ ಮೇಲೆ ಹೋಗ್ತಿದ್ದಂತ ರಾಜನನ್ನ ಕೂಗಿಕೊಳ್ತಾ ಇದ್ದ ಕೆಳಗಿಂದ ಈ ಒಂದು ಹೆಂಗಸು. ಏನಾಗಿ 27ನೇ ವಚನ, ಅರಸನು ಆಕೆಗೆ, ಯೆಹೋವನು ನಿನ್ನನ್ನು ರಕ್ಷಿಸದಿದ್ದರೆ ನಾನು ಹೇಗೆ ರಕ್ಷಿಸಬಹುದು? ಯೆಹೋವನು ನಿನ್ನನ್ನು ರಕ್ಷಿಸದಲ್ಲೇ ಇದ್ರೆ ನಾನು ಯಾವ ರೀತಿಯಾಗಿ ನಿನ್ನನ್ನು ರಕ್ಷಿಸುವುದಕ್ಕಾಗುತ್ತೆ? ಈ ಮಾತನ್ನು ಏನು ಕೇಳ್ತಾನೆ ನೋಡಿ. ಕಣದಲ್ಲಾಗಲಿ ದ್ರಾಕ್ಷಿ ಆಲೆಯಲ್ಲಾಗಲಿ ಏನಾದರೂ ಉಂಟೋ ಎಂದು ಹೇಳಿ ನಿನಗಿರುವ ದುಃಖ ಯಾವುದು ಎಂದು ಕೇಳಿದನು. ಇಲ್ಲಿ ಕಣದಲ್ಲಾಗ್ಲಿ ಏನೋ ಈಕೆ ಒಂದ್ ವೇಳೆ ಏನೋ ಈ ಬರಗಾಲ ಬಂದಿರುವಂತ ಕಾರಣ ಹೊಟ್ಟೆಗೆ ತಿನ್ನೋದಕ್ಕೆ ಏನೋ ಇಲ್ದಲೇ ಇರುವುದಕ್ಕೋಸ್ಕರವೇ ಏನೋ ಕೂಗ್ ಕೇಳ್ತಾ ಇದ್ದಾಳೆ ನನ್ನನ್ನ ಅಂತ ಹೇಳಿ ಈಕೆ ಈತನ ಅಂದ್ಕೊಂಡು ಕಣದಲ್ಲಾಗ್ಲಿ ಅಂದ್ರೆ, ಈ ಕಣ ಅಂದ್ರೆ ಏನು, ರೇಷನ್ಗಳನ್ನ ರಾಗಿ ಭತ್ತಗಳನ್ನ ಬಡಿಯುವಂತ ಒಂದು ಕೆಲಸಕ್ಕೋಸ್ಕರನ ಒಂದು ಜಾಗವನ್ನು ನೀಟಾಗಿರುವಂತ ಜಾಗವನ್ನ ಮಾಡ್ಕೊಳ್ತಾ ಇದ್ರು, ಅದೇ ಕಣ ಅಂತ ಅಂದ್ರೆ. ಕಣದಲ್ಲಾಗ್ಲಿ ಏನಿದೆ ಇಲ್ಲಿ, ಕಣದಲ್ಲಾಗಲಿ ದ್ರಾಕ್ಷಿ ಆಲೆಯಲ್ಲಾಗಲಿ, ದ್ರಾಕ್ಷಿ ಆಲೆ ಅಂದ್ರೆ ದ್ರಾಕ್ಷಿ ರಸವನ್ನು ಮಾಡುವಂತ ಆಲೆಯಲ್ಲಾಗ್ಲಿ ಏನಾದ್ರೂ ಉಂಟು ಅಂದ್ರೆ ನಿನ್ನ ಆಹಾರಕ್ಕೋಸ್ಕರ ನಿನಗೆ ಕೊಡುವುದಕ್ಕೆ ಏನಾದ್ರೂ ಇದೆಯಾ? ಏನೂ ಇಲ್ಲ. ಆಗಿರುವಂತ ಕಾರಣ ದೇವರು ನಿನ್ನ ರಕ್ಷಿಸ್ತಲೇ ಇದ್ರೆ ನಾನು ಯಾವ ರೀತಿಯಾಗಿ ರಕ್ಷಿಸೋಕ್ಕಾಗುತ್ತೆ ಅಂತೇಳಿ ಈ ರೀತಿಯಾಗಿ ಹೇಳ್ಬಿಟ್ಟು ಏನಂತ ಹೇಳ್ತಾನೆ, ನಿನಗಿರುವಂತ ದುಃಖ ಯಾವುದು ಎಂದು ಕೇಳ್ತಾ ಇದ್ದಾನೆ. ನಿನ್ಗೇನ್ ದುಃಖ ಇದೆ, ನಿನ್ಗೇನಾಗ್ಬೇಕು ನನ್ನಿಂದ ಎಂಬುದಾಗಿ ಕೇಳ್ತಾ ಇದ್ದಾನೆ.
ಆಗ ಆಕೆಯು, ಈ ಸ್ತ್ರೀಯು ನನಗೆ ನಿನ್ನ ಮಗನನ್ನು ತೆಗೆದುಕೊಂಡು ಬಾ ಅಂದ್ರೆ ಒಂದು ಸ್ತ್ರೀಯನ್ನು ತೆಗೆದುಕೊಂಡು ಬಂದಿದ್ದಾಳೆ. ಆಕೆ ಏನ್ ಹೇಳ್ತಾ ಇದ್ದಾಳೆ? ಆಗ ಆಕೆಯು, ಈ ಸ್ತ್ರೀಯು ನನಗೆ, ಅಂದ್ರೆ ಆ ಸ್ತ್ರೀ ನನಗೆ ಏನ್ ಹೇಳಿದ್ಲು ಅಂದ್ರೆ, ನಿನ್ನ ಮಗನನ್ನು ತೆಗೆದುಕೊಂಡು ಬಾ, ನಾವು ಈ ಹೊತ್ತು ಅವನನ್ನು ತಿಂದು ಬಿಡೋಣ, ನಾಳೆ ನನ್ನ ಮಗನನ್ನು ತಿನ್ನೋಣ ಎಂದು ಹೇಳಿದ್ದರಿಂದ ನಾವಿಬ್ಬರು ನನ್ನ ಮಗನನ್ನು ಕೊಂದು ಬೇಯಿಸಿ ತಿಂದು ಬಿಟ್ಟೆವು. ಈಕೆ ಆ ರಾಜನ ಮುಂದೆ ಏನ್ ಹೇಳ್ತಾ ಇದ್ದಾಳೆ ಅಂದ್ರೆ, ಈ ಒಂದು ಸ್ತ್ರೀ ಇದ್ದಾಳಲ್ಲ, ಈ ಸ್ತ್ರೀ ಬಂದು ನನಗೆ ಏನ್ ಹೇಳುದು ಅಂದ್ರೆ, ಊಟಕ್ಕೋಸ್ಕರ ಏನೂ ಇಲ್ಲ, ಆದುದರಿಂದ ನಿನ್ನ ಮಗನನ್ನು ತೆಗೆದುಕೊಂಡು ಬಾ, ನೀನ್ ಎತ್ತಿರುವಂತ ಕೂಸನ್ನು ತೆಗೆದುಕೊಂಡು ಬಾ, ನಾವು ಇಬ್ಬರನ್ನ ತಿನ್ನನ, ನಾಳೆ ನನ್ನ ಮಗನನ್ನ ತಿನ್ನೋಣ ಎಂದು ಹೇಳಿದ್ರಿಂದ ಇವತ್ತು ನಿನ್ನ ಮಗನ ತೆಗೆದುಕೊಂಬ, ಇವತ್ತು ನಾವು ತಿನ್ನೋಣ, ನಾಳೆಗೆ ನನ್ನ ಮಗನ ತೆಗೆದುಕೊಂತೀನಿ, ಅವಾಗ ನಾಳೆ ನಾವು ಇಬ್ರು ತಿನ್ನೋಣ ಅಂತ. ಅಂದ್ರೆ ನಿನ್ ಮಗನ್ ಇವತ್ತು ತೆಗೆದುಕೊಂಬಂದ್ರೆ ಇಬ್ರು ತಿನ್ನೋಣ, ನಾಳೆ ನನ್ನ ಮಗನ್ ತೆಗೆದುಕೊಂತೀವಿ, ನಾಳೆಗೂ ಇಬ್ರು ತಿನ್ನೋಣ ಎಂಬುದಾಗಿ ಈ ರೀತಿಯಾಗಿ ಹೇಳಿದ್ಲು. ಆಗ ಹೇಳಿದ್ರಿಂದಲೇನೆ ನಾನೇ ಮಾಡಿದೆ, ನನ್ನ ಮಗನ ತೆಗೆದುಕೊಂಡು ಹೋಗಿ ಇಬ್ರು ಬೇಯಿಸ್ಕೊಂಡು ತಿಂದು ಬಿಟ್ಟಿದ್ವಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಆಕೆ ಹಂಗಂತ ಹೇಳ್ತಾ ಇದ್ದಾಳೆ. ಮತ್ತೆ ಮರು ದಿವಸ ನಾನು ಆಕೆಗೆ, ಇವತ್ತು ನಿನ್ನ ಮಗನನ್ನು ತೆಗೆದುಕೊಂಡು ಬಾ, ಅವನನ್ನು ಕೊಂದು ತಿನ್ನೋಣ ಅಂದಾಗ ಈಕೆಯು ಅವನನ್ನು ಎಲ್ಲಿಯೋ ಅಡಗಿಸಿಟ್ಟಳು ಎಂದು ಹೇಳಿದಳು. ಒಂದು ದಿನ ಮೊದಲು ತಿಂದಿದ್ದೀವಿ ನಾವು, ನನ್ನ ಮಗನ ನಾನು ತಿಂದುಬಿಟ್ಟೆ, ಆದ್ರೆ ಅವತ್ತಿನ ಮಾರನೇ ದಿನ ನೀನ್ ನಿನ್ನೆ ಹೇಳಿದಲ್ಲ ನನ್ನ ಮಗನ್ ನಾಳೆ ತಿನ್ನೋಣ ಅಂತಾನ, ಈಗ ಹೋಗಿ ನೀನ್ ನಿನ್ ಮಗನ ತೆಗೆದುಕೊಂಬ ತಿನ್ನೋಣ ಅಂತ ಹೇಳಿ ನಾನು ಕೇಳಿದ್ರೆ, ಈಕೆ ತಗೊಂಡೋಗಿ ಆತ ಆಕೆಯ ಮಗನನ್ನ ಎಲ್ಲೋ ಬಚ್ಚಿಟ್ಬಿಟ್ಟು ಈಗ ತತ್ತಾ ಇಲ್ಲ ತಿನ್ನೋದಕ್ಕೆ ಎಂಬುದಾಗಿ ಈ ಮಾತನ್ನ ಹೇಳ್ತಾ ಇದ್ದ. ಇಲ್ಲಿ ಚೆನ್ನಾಗಿ ಗಮನಿಸಬೇಕು. ಅಂದ್ರೆ ಇವರಿಬ್ರು ತಿಂದಿದಾರ? ತಿಂದಿದ್ದಾರೆ. ಅಂದ್ರೆ ಏನಕ್ಕೋಸ್ಕರ ತಿಂದ್ರು? ಏನಕ್ಕೋಸ್ಕರ ತಿಂದ್ರು? ಇವರು ದೇವರ ಮಾತನ್ನ ಮೀರಿದ್ದಕ್ಕೋಸ್ಕರವೇ ಶಾಪ ಎನ್ನುವಂಥದ್ದು ಬಂದಿದೆ. ಶಾಪ ಎನ್ನುವಂಥದ್ದು ಬಂದಿದೆ. ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ 15ನೇ ವಚನದಲ್ಲಿ ದೇವರು ಮೊದಲೇ ಹೇಳಿದ್ದಾರೆ, ಒಂದು ವೇಳೆ ನೀವು ನಾನೀಗ ಏನು ಆಜ್ಞೆಗಳನ್ನ ಹೇಳಿದ್ದೀನೋ ಆ ಆಜ್ಞೆಗಳ ಪ್ರಕಾರವಾಗಿ ನಡ್ಕೊಂಡಲ್ಲಿದ್ರೆ ಕೇಡು ಬರುತ್ತೆ. ಅದರಲ್ಲೂ ಯಾವ ಕೇಡು ಬರುತ್ತೆ? ನಿಮ್ಮ ಮಕ್ಕಳನ್ನ ನೀವೇ ತಿನ್ನುವಂತ ಒಂದು ಕೇಡು ಬರುತ್ತೆ ಎಂಬುದಾಗಿ ದೇವರು ಮೊದಲೇ ಹೇಳಿದ್ದಾನೆ. ಹಾಗಂತ ಎಚ್ಚರಿಸಿದ್ರು ಕೂಡ ಇವರು ದೇವರ ಮಾತಿಗೆ ವಿರುದ್ಧವಾಗಿಯೇ ಬದುಕಿದ್ದಾರೆ. ದೇವರ ಮಾತಿನಂತೆ ಇವರು ಬದುಕಿಲ್ಲ. ಯಾವಾಗ ಇವರು ಇಂಥ ಪಾಪಗಳನ್ನ ಮಾಡಿದ್ರು ಆವಾಗ ದೇವರು ಏನ್ ಮಾಡಿದ್ದಾನೆ? ಇಂಥ ಒಂದು ಕೇಡು ಬರುವಂತೆ ಮಾಡಿದ್ದಾನೆ. ಅಂದ್ರೆ ಇವ್ರ ಮಕ್ಕಳ ಮಾಂಸವನ್ನು ಇವರೇ ತಿನ್ನುವಂತ ರೀತಿಯಲ್ಲಿ ಕೇಡು ಬಂದಿದೆ. ಅದೇ ರೀತಿಯಾಗಿ ಇವರು ತಿಂದೂ ಇದ್ದಾರೆ. ಇವ್ರು ತಿನ್ನೋದಕ್ಕೆ ಕಾರಣ ಏನು? ಇವ್ರು ಮಾಡಿದಂತ ಅಪರಾಧಗಳನ್ನೇನೆ. ಅಂದ್ರೆ ಶತ್ರುಗಳು ಸುತ್ತಲೂ ಇರುವಂತ ಸಮಯದಲ್ಲಿ ಆಹಾರ ಎನ್ನುವಂಥದ್ದು ಇವರ ಬಳಿಗೆ ಬರ್ತಾ ಇಲ್ಲ.
ಇವರಲ್ಲಿರುವಂಥದ್ದನ್ನು ಕೂಡ ಎಲ್ಲವನ್ನು ಕೂಡ ಅವ್ರಿಗೆ ಮಾರೋದಕ್ಕೂ ಆಗ್ತಾ ಇಲ್ಲ, ಇವ್ರೇನೋ ಒಂದು ವ್ಯವಹಾರಗಳನ್ನು ಮಾಡೋದಕ್ಕೂ ಆಗ್ತಾ ಇಲ್ಲ. ಅಂತ ಒಂದು ಸಮಯದಲ್ಲಿ ಏನೋ ಒಂದು ತಿಂತಾ ಇದ್ದಾರೆ, ಎಲ್ಲವೂ ಕೂಡ ಖಾಲಿಯಾಗಿ ಹೋಗ್ತಾ ಇದೆ. ಅಂದ್ರೆ ಏನೂ ಉಳಿತಾ ಇಲ್ಲ, ಏನೂ ಉಳಿತಾ ಇಲ್ಲ. ಅದನ್ನ ಸ್ಪಷ್ಟವಾಗಿ ಇಲ್ಲಿ ಅರ್ಥ ಮಾಡಿಕೊಳ್ಬೇಕು. ಏನ್ರಿ ಇವರು ಇವತ್ತು ಈ ನಾಯಿಗಳು ಏನ್ ಮಾಡುತ್ತೆ ಅಂತಂದ್ರೆ ಮರಿಗಳನ್ನ ಮಾಡಿಬಿಡುತ್ತೆ. ಮರಿಗಳನ್ನ ಮಾಡಿದಾದ್ಮೇಲೆ ಒಂದನ್ನ ತಿನ್ನುತ್ತೆ. ಮೊದಲು ಮಾಡಿದಂತ ಒಂದು ಮರಿಯನ್ನ ಆ ಎತ್ತಂತ ನಾಯಿ ತಿಂದುಬಿಡುತ್ತೆ. ಆ ರೀತಿಯಾಗಿ ಇವರೇನ್ರಿ ನಾಯಿಗಳ ರೀತಿಯಲ್ಲಿ ತಿಂದಿದ್ದಾರೆ, ಇವರೇನು ನಾಯಿಗಳ ತಾಯಿಗಳ ಅಂತಂದ್ರೆ ಇವರು ಮಾಡಿದಂತ ಅಪರಾಧಕ್ಕೆ ತಕ್ಕಂತೆ ಶಿಕ್ಷೆ ಅನ್ನುವಂಥದ್ದು ಬಂದಿದೆ. ಚೆನ್ನಾಗಿ ಗಮನಿಸಬೇಕು. ದೇವರಿಂದ ಬರುವಂತ ಕೇಡು ಯಾವ ರೀತಿಯಾಗಿರ್ತದೆ ಒಂದ್ಸರಿ ಆಲೋಚನೆ ಮಾಡಿ ನೋಡಿ. ಯಾವತ್ತಿಗೂ ಪ್ರಪಂಚವು ಅರಗಿಸಿಕೊಳ್ಳಲಾಗದಂತ ಒಂದು ಸಂಗತಿ ಇದು. ಮಕ್ಕಳನ್ನ ಊಟ ಇಲ್ಲದಕ್ಕೋಸ್ಕರ ಮಕ್ಕಳನ್ನೇ ತಿನ್ನುವಂಥದ್ದು ಅಂದ್ರೆ ಎಂತ ಭಯಂಕರವಾದಂತ ಒಂದು ಕಾರ್ಯವೋ ಒಂದ್ಸರಿ ಆಲೋಚನೆ ಮಾಡಿ. ಆದುದರಿಂದ ದೇವರ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಇಸ್ರಾಯೇಲರನ್ನು ನೋಡುವಂಥದ್ದಾದ್ರೆ ಐಗುಪ್ತ ದೇಶದಿಂದ ಬರುವಂತ ಸಮಯದಲ್ಲಿ ಎಷ್ಟು ಅದ್ಭುತಗಳನ್ನು ಅವರು ಕಣ್ಣಿಂದ ನೋಡಿದ್ದಾರೆ, ಎಷ್ಟು ಅದ್ಭುತಗಳನ್ನು ನೋಡಿದ್ದಾರೆ, ಎಷ್ಟು ಅದ್ಭುತಗಳನ್ನು ನೋಡಿದಂಥವ್ರು ಯಾವ ರೀತಿ ಇವರು ಇರಬೇಕಾಗಿತ್ತು. ಅಂತ ದೊಡ್ಡ ದೊಡ್ಡ ಅದ್ಭುತಗಳನ್ನು ಮಾಡಿದಂಥ ದೇವರು ನಾವು ಒಂದು ವೇಳೆ ತಪ್ಪನ್ನು ಮಾಡಿದ್ರೆ ಶಿಕ್ಷೆಯನ್ನು ಕೊಡ್ತಾನೆ ಅನ್ನುವಂಥದ್ದು ಇವರು ಜ್ಞಾಪಕದಲ್ಲಿ ಇಟ್ಕೋಬೇಕಾಗಿತ್ತು ತಾನೆ, ಇಟ್ಕೊಂಡಿಲ್ಲ. ತಪ್ಪನ್ನ ಮಾಡಿದಾರ, ದೇವರ ಆಜ್ಞೆಗಳನ್ನ ಕೊಟ್ಟಿದ್ದಾರೆ. ತಪ್ಪನ್ನ ಮಾಡಿದಾರ, ತಪ್ಪನ್ನ ಮಾಡಿದ್ದಾರೆ. ತಪ್ಪುಗಳಿಗೆ ತಕ್ಕಂತೆ ದೇವರು ಶಿಕ್ಷೆಯನ್ನು ಕೊಡ್ತೀನಿ ಎಂಬುದಾಗಿ ಹೇಳಿದಾನೆ. ಆದ್ರೂ ಇಂಥ ಶಿಕ್ಷೆಯೇ ಬರುತ್ತೆ, ನಿಮ್ಮ ಮಕ್ಕಳನ್ನ ತಿನ್ನುವಂತ ಶಿಕ್ಷೆಯೇ ಬರುತ್ತೆ ನಿಮ್ಗೆ ಎಂಬುದಾಗಿ ದೇವರು ಮೊದಲೇ ಹೇಳಿದ್ದ. ಅದು ಹೇಳಿದ್ರು ಕೂಡ ಇವರು ಆ ಮಾತನ್ನ ಇವರು ಜ್ಞಾಪಕದಲ್ಲಿ ಇಟ್ಟುಕೊಳ್ಳದಂತ ರೀತಿಯಲ್ಲಿ ಭಯಂಕರ ಕ್ರೂರಿಗಳಾಗಿ ಬದುಕಿದ್ದಾರೆ. ಆ ರೀತಿಯಾಗಿ ಶಿಕ್ಷೆ ಅನ್ನುವಂಥದ್ದು ಬಂದಿದೆ. ಆವಾಗ್ಲೇನೆ ಇವರು ತಮ್ಮ ಮಕ್ಕಳನ್ನ ಬೇಯಿಸ್ಕೊಂಡು ತಿಂದಿದ್ದಾರೆ. ಇಸ್ರಾಯೇಲ್ಯರು ತಮ್ಮ ಮಕ್ಕಳನ್ನ ತಿನ್ನೋದಕ್ಕೆ ಕಾರಣ ಏನು ಅಂದ್ರೆ ಈ ಇಸ್ರಾಯೇಲರದೇ ಪಾಪ. ಎಲ್ಲರಿಗೂ ವಂದನೆಗಳು.